ಶ್ರೀ ಅಮರೇಶ್ವರ ರಥಕ್ಕೆ ಆರೋಹಣ ಮಾಡುವ ಕಲಶ ಗುರುಗುಂಟ ಸಂಸ್ಥಾನದಲ್ಲಿ ತಡರಾತ್ರಿ ಅಮರೇಶ್ವರ ಗುರು ಶ್ರೀ ಗಜದಂಡ ಶಿವಾಚಾರ್ಯರ ನೇತೃತ್ವದಲ್ಲಿ ಪುರವಂತರ ಸೇವೆಯೊಂದಿಗೆ ಕಲಶ, ಉತ್ಸವ ಮೂರ್ತಿ, ಪಲ್ಲಕ್ಕಿ ಸಮೇತ ಮೆರವಣಿಗೆ. ಹೌದು, ನಾಳೆ ಮಾರ್ಚ್ 14 ಶುಕ್ರವಾರದಂದು ಜರುಗಲಿರುವ ಜಾತ್ರೆಯ ಅಂಗವಾಗಿ ಶ್ರೀ ಅಮರೇಶ್ವರ ರಥಕ್ಕೆ ಆರೋಹಣ ಮಾಡುವ ಕಲಶ ಗುರುಗುಂಟ ಸಂಸ್ಥಾನದಲ್ಲಿ ಇರುವುದರಿಂದ ಅಮರೇಶ್ವರ ಗುರು ಗಜದಂಡ ಶಿವಾಚಾರ್ಯರು ನಿನ್ನೆ ಬುಧವಾರ ಅಮರೇಶ್ವರ ಸುಕ್ಷೇತ್ರದಲ್ಲಿ ಸಂಜೆ ದೇವರ ಪ್ರಥಮ ಉತ್ಸವ ನೆರವೇರಿಸಿ ರಾತ್ರಿಯೇ ಕಲಶವಿರುವ ಗುರುಗುಂಟ ಸಂಸ್ಥಾನಕ್ಕೆ ಆಗಮಿಸಿದರು. ಬುಧವಾರ ರಾತ್ರಿಯೇ ದರ್ಬಾರಕ್ಕೆ ತೆರಳಿದ ಶ್ರೀಗಳು ಸಂಪ್ರದಾಯದಂತೆ ಸಂಸ್ಥಾನಿಕರನ್ನು ಜಾತ್ರೆಗೆ ಬರುವಂತೆ ಆಹ್ವಾನಿಸಿದರು. ರಾತ್ರಿ ದರ್ಬಾರದಿಂದ ತೆರಳಿ ಕಲಶವಿದ್ದ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ತಡರಾತ್ರಿ ಕಲಶ, ಉತ್ಸವ ಮೂರ್ತಿ, ಪಲ್ಲಕ್ಕಿ ಸಮೇತ ಮೆರವಣಿಗೆ ಹೊರಟು ಅಮರೇಶ್ವರ ಗುರು ಗಜದಂಡ ಶಿವಾಚಾರ್ಯರು ಗುರುವಾರ ನಸುಕಿನ ಜಾವ ದರ್ಬಾರ ತಲುಪಿದ್ರು. ರಾಜರ ದರ್ಬಾರಿನಲ್ಲಿ ಮತ್ತು ರಾಜಬೀದಿಗಳಲ್ಲಿ ಅತ್ತನೇಕ ಪುರವಂತರಿಂದ ಪುರವಂತಿಕೆ ಸೇವೆ ಜರುಗಿದವು. ಈ ವೇಳೆ ಭಕ್ತರು ನಾಲಿಗೆ, ಕೆನ್ನೆ, ತುಟಿ, ಕೈಗೆ ಶಸ್ತ್ರ ಹಾಕಿಸಿಕೊಂಡು ಹರಕೆ ತೀರಿಸಿದರು. ವರ್ಷದ ಸಂಪ್ರದಾಯದಂತೆ ಕಲಶದ ಗುಡಿ ಮತ್ತು ದರ್ಬಾರ ಮುಂದಿನ ಆವರಣದಲ್ಲಿ ಕುಸ್ತಿಪಟುಗಳು ಕುಸ್ತಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಶಕ್ತಿ ಪ್ರದರ್ಶಿಸಿದರು. ಗುರುವಾರ ಬೆಳಗಿನ ಜಾವ ಗುರುಗುಂಟ ಸಂಸ್ಥಾನದಿಂದ ಹೊರಟ ಮೆರವಣಿಗೆ ಅಮರೇಶ್ವರದ ಕಡೆ ತೆರಳಿತು. ಮೆರವಣಿಗೆ ಮಾರ್ಗ ಮಧ್ಯೆ ಭಕ್ತರು ಗುರುಗಳಿಗೆ ಗುರು ಕಾಣಿಕೆಯೊಂದಿಗೆ ನಮಸ್ಕರಿಸಿ ಗೌರವದ ಭಕ್ತಿ ಸಮರ್ಪಿಸಿದರು. ಪುರವಂತಿಕೆ ಮಹಾಸೇವೆಯಲ್ಲಿ ಗುಂಡಣ್ಣ ಪತ್ತಾರ್, ವೀರೇಶ್ ಗಂಭೀರಮಠ, ರಾಚಯ್ಯ ತಾತ ಗಂಭೀರಮಠ, ಶರಣ ಬಸವ ಪತ್ತಾರ್, ರಾಜು ಪತ್ತಾರ್, ವೀರಭದ್ರಯ್ಯ ತಿಂಥಣಿ, ಶರಣಯ್ಯ ತಾತ ತಿಂಥಣಿ, ಮಹಂತಯ್ಯ ಸ್ವಾಮಿ ಬುಂಕಲದೊಡ್ಡಿ, ವಿದ್ಯಾನಂದ ಬುಂಕಲದೊಡ್ಡಿ, ಬಸಯ್ಯ ಸ್ವಾಮಿ ಯಮನೂರು, ಮೌನೇಶ ಬಾಳಗನೂರು, ಚಂದ್ರಶೇಖರ ಕೋಡಿಹಾಳ ಇದ್ದರು. ಈ ಸಂದರ್ಭದಲ್ಲಿ ಗುಂಡಣ್ಣ ಅರಳಿ, ಚಂದ್ರಶೇಖರ ಪತ್ತಾರ್, ಗುಂಡಯ್ಯ ಸ್ವಾಮಿ, ವಕೀಲ ಶರಣ ಬಸವ ಪಟ್ಟಣಶೆಟ್ಟಿ, ನಾಗರಾಜ ಕಳಸದ ಗುಡಿ, ಮಲ್ಲಿಕಾರ್ಜುನ ಸ್ವಾಮಿ, ರೇವಣ್ಣ ಸಿದ್ದಯ್ಯ, ಶರಣು ಅರಳಿ, ಮನೋಹರ ಪತ್ತರ್ ಮತ್ತಿತರರಿದ್ದರು. ವರದಿ ಆನಂದ ತುರ್ವಿಯಾಳ್, NKS TV4, Lingasugur.